ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಸುದ್ದಿರಪ್ಪ. ಯಾವತ್ತೂ ಕೂಡ Hindu power brand, fire brand, power brand, fire brand ಗೊತ್ತಿಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ ಯಾವತ್ತೂ ಕೂಡ ವಿವಾದಗಳನ್ನ ಮೈ ಮೇಲೆ ಎಳ್ಕೊಳ್ಳುವಂತ ಒಬ್ಬ ಆಸಾಮಿ. ನಾನು ಮೊದಲೇ ಹೇಳಿದ್ದೆ, ಲಕ್ಷಾಂತರ ಗಂಟಲೆ ವಿಡಿಯೋ ಹೊಡಿತಂದನು. ಬಸವನಗೌಡ ಪಾಟೀಲ್ ಯತ್ನಾಳ್ ನೀನೊಬ್ಬ ಲೀಡರ್ ಅಲ್ಲ, ನೀನೊಬ್ಬ ಜೋಕರ್ ಅಂತ ಹೇಳಿ. ಮತ್ತೆ ಈ ಜೋಕರ್ ತನ್ನ ಬಾಯನ್ನ ಹರಿಬಿಟ್ಟು ನಿನ್ನೆ ಒಂದು ಹೇಳಿಕೆ ಕೊಡ್ತಾನ. ಏನೋ ಬಿಜಾಪುರದ ಮಹಾನಗರ ಪಾಲಿಕೆ ಅಧ್ಯಕ್ಷ ಸ್ಥಾನ ಬಿಜೆಪಿಗೆ ಹೋಯ್ತು. ಹೋಗ್ಲಿ, ರಾಜಕಾರಣದಲ್ಲಿ ಬಿಜೆಪಿಯೋ ಕಾಂಗ್ರೆಸ್ಸು ಜೆ ಡಿ ಎಸ್ ಬೇರೆ ಬೇರೆ ಪಕ್ಷಗಳು ಅಧಿಕಾರಕ್ಕೆ ಬರೋದು, ಅವ್ರು ಎಮ್ ಎಲ್ ಎಗಳಾಗೋದು, ಎಂ ಪಿಗಳಾಗೋದು, ಪೌರ ಮಹಾಪೌರರಾಗೋದು, ಇವೆಲ್ಲ ಸರ್ವೇ ಸಾಮಾನ್ಯ. ಆದ್ರೆ ಇವರು ಯಾರ ಹೆಸರ ಮ್ಯಾಗ ಅಧಿಕಾರ ಬರ್ತಾರ ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾರ ಹೆಸರ ಮ್ಯಾಗ ಅಧಿಕಾರಕ್ಕೆ ಬರ್ತಾರ ಅವ್ರ ಹಿತವನ್ನ ಏನಾದ್ರೂ ಇವ್ರು ಕಾಪಾಡ್ಯಾರೇನು ಅನ್ನುವಂತ ಒಂದು ಪ್ರಶ್ನೆ. ನೀನು ಬಸವನಗೌಡ ಪಾಟೀಲ್ ಯತ್ನಾಳ್ ಏನ್ ಹೇಳಿಕೆ ಕೊಡ್ತಾನಂದ್ರ, ನಾವು ಒಂದು ಹೊಸ ಅಭಿಯಾನಕ್ಕೆ ಚಾಲನೆ ಕೊಡ್ತೀವಿ, ಹಿಂದೂಗಳು ಮುಸ್ಲಿಂ ಹುಡುಗಿಯರನ್ನ ಮದುವೆಯಾದರೆ ಐದು ಲಕ್ಷ ರೂಪಾಯಿಗಳನ್ನ ಘೋಷಣೆ ಮಾಡ್ತೀನಿ ಅಂತ ಹೇಳಿ ತನ್ನ ನಾಲಿಗೆಯನ್ನ ಹರಿಬಿಟ್ಟಾನ. ಏನು ಲೇ ಅಂತ ಮಾತಾಡ್ಬೇಕು, ಏನು ರೀ ಅಂತ ಮಾತಾಡ್ಬೇಕು, ಏನಂತ ಮಾತಾಡ್ಬೇಕು ಅಂತ ಗೊತ್ತಾಗ್ತಲ್ಲ. ಯಾಕಂದ್ರೆ ಮೀಡಿಯಾದಾಗ ಕುತ್ಕೊಂಡು ಈ ರೀತಿ ಭಾಷೆ ಬಳಸೋದು ಅಸಹ್ಯ, ಅನ್ಪಾರ್ಲಿಮೆಂಟ್ರಿ ಅನ್ಸಿದ್ರು ಕೂಡ ಇಂಥವ್ರಿಗೆ ಭಾಷೆ ಬಳಸಬೇಕಾಕೈತಿ. ಕೆಲವೊಂದು ಏಕವಚನ, ಕೆಲವೊಂದಿಷ್ಟು ವರ್ಸ್ಟ್ ಪದಗಳನ್ನು ಬಳಸ್ಬೇಕಾದ ಸಿಟ್ಟು ಬರುತ್ತೆ ನನಗೆ. ಯಾಕಂದ್ರ ವರ್ಷಾನುಗಂಟ್ಲೆ ರಾಜಕೀಯ ಮಾಡುವಂತ ಬಸವನಗೌಡ ಪಾಟೀಲ್ ಅಂತ ನಾಲಾಯಕರು ಹಿಂದುತ್ವದ ಹೆಸರಿನ ಮೇಲೆ ಅಧಿಕಾರ ಬಂದು ಹಿಂದೂಗಳಿಗೆ ಏನ್ ಮಾಡ್ರಿಪ್ಪ ನೀವು? ಈಗ ಮುಸಲ್ಮಾನರ ಬಗ್ಗೆ ಮಾತಾಡ ನೀವು ಏನಂತ, ನೀವು ಮುಸಲ್ಮಾನರ ಹುಡುಗಿಯನ್ನ ಹಿಂದೂ ಯುವಕರು ಮದುವೆ ಆದ್ರೆ ಐದು ಲಕ್ಷ ರೂಪಾಯಿ ಕೊಡ್ತಾನೆ ಅಂತ ಹೇಳಿ. ಇದಕ್ಕೆ ಲಾಯರ್ ಜಗದೀಶ್ ಅವರು, ಹೋರಾಟಗಾರ ವಕೀಲ್ ಸಾಬ್ ಅಂತ ಖ್ಯಾತಿಯಾಗಿರುವ ಲಾಯರ್ ಜಗದೀಶ್ ಅವರು ಕ್ಯಾಕರಿಸಿ ಹೋಗುದಾರ ನಿನಗೆ. ನಿನ್ನ ಮಕ್ಕಳಿಗೆ ಏನಾದ್ರೂ ಮುಸಲ್ಮಾನ ಹುಡುಗಿಯರನ್ನ ಮದುವೆ ಮಾಡಿಸಿದ್ರೆ ಐದು ಕೋಟಿ ರೂಪಾಯಿ ಕೊಡ್ತಾನಂದ. ಈ ಚಾಲೆಂಜ್ ನೀನು ಸ್ವೀಕಾರ ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ ಪಾಟೀಲ್, ವಯಸ್ಸಿನಾಗ ಹಿರಿಯಾದಿ, ಮಾತಾಡ್ಬೇಕಾದ್ರೆ ಸ್ವಲ್ಪ ಘನತೆ ಗೌರವದಿಂದ ಮಾತಾಡ್ಬೇಕು. ಮುಸಲ್ಮಾನರ ಆಚಾರ ವಿಚಾರ ಬೇರೆ, ಅವರ ಧರ್ಮ ಬೇರೆ, ಅವರ ಸಂಸ್ಕೃತಿ ಬೇರೆ, ಅವರ ಪದ್ಧತಿ ಬೇರೆ. ಅವ್ರನ್ನ ಹಿಂದೂಗಳಿಗೆ ಮದುವೆ ಆಗಂತ ಹೇಳಿ ನೀನು ಕರೆ ಕೊಡ್ತಾ ಇದ್ದೀ. ಅದರ ಹಿಂದಿನ ಮರ್ಮ ಏನು ನಿನ್ಗೆ ಗೊತ್ತಿಲ್ಲ. ಲವ್ ಜಿಹಾದ್ ಯಾರು ಮಾಡ್ರು ಯಾರು ಬಿಟ್ರು ಏನೂ ನಮಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಾ ಹೇಳ ಹೊರಟಿರುವಂತ ಸುದ್ದಿ ಬಹುಶಃ ನಿನ್ ಕಿವ್ಯಾಗ ರಕ್ತ ಬರ್ತೈತೇನೋ ಅನ್ಸೈತೆ ನನಗೆ. ಈಗ ನಾ ಅಪ್ಪನಿಗೆ ಹುಟ್ಟಿದರೆ ಅನ್ನುವಂಥ ಪದನ ಯೂಸ್ ಮಾಡ್ಬೋದು ಇಲ್ಲಿ, ಆದ್ರೆ ನಾ ಅದನ್ನ ಯೂಸ್ ಮಾಡಂಗಿಲ್ಲ. ನೀನು ಒಂದ ಸಾದಾ ಸೀದಾ ಪದ ಯೂಸ್ ಮಾಡ್ತೀನಿ. ನೀನು ಗಂಡಸಾಗಿದ್ರ ನೀನು ನಿಜವಾಗಲೂ ಹಿಂದೂ ನಾಯಕನೇ ಆಗಿದ್ದರ ನಿನ್ನ ಮಕ್ಕಳಿಗೆ ದಲಿತ ಯುವತಿಯರನ್ನ ಮದುವೆ ಮಾಡಪ್ಪ ನೋಡೋಣ. ಯಾಕ ದಲಿತರು ಹಿಂದೂಗಳಂತ ಹೇಳ್ತೀಯಲ್ಲ ಎಲ್ಲಾ ಕಡೆ, ದಲಿತರು ಹಿಂದೂಗಳು, ನಮ್ಮಲ್ಲಿ ಜಾತಿಗಳಿಲ್ಲ. ನೀನು ಗಂಡಸಾಗಿದ್ರ, ನಾ ಹೇಳಿಲ್ಲ ಅಪ್ಪನಿಗೆ ಹುಟ್ಟಿದ್ರ ಅಂತಂದ್ರ ಬಹಳ ದೂರ ಹೋಗ್ತೈತೆ, ಮತ್ ನಿನಗೆ ಬಹಳ ಅವಮಾನ ಆಕೈತಿ. ನೀನು ಗಂಡಸಾಗಿದ್ರ ದಲಿತ ಸಮಾಜದ, ಅದರಲ್ಲೂ ವಿಶೇಷವಾಗಿ ಎಡಗೈ ಅಥವಾ ಬಲಗೈ ಸಮುದಾಯದ ಯುವತಿಯರನ್ನ ನೀನಿಬ್ರು ಮಕ್ಕಳಿಗೆ ಸೊಸೈಂದ್ರನಾಗಿ ಮಾಡ್ಕೋ. ನೀನು ನಿಜವಾಗಲೂ ನಿನ್ನ ಹಿಂದೂ ಧರ್ಮದಲ್ಲಿ ಜಾತಿ ಇಲ್ಲ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಅದರ ಜೊತೆಗೆ ಇವತ್ತಿಗೂ ಯಾರು ಮಾಡಲಾರ್ದಂತ ಇನ್ನೊಂದು ಕಾರ್ಯಕ್ರಮ ಮಾಡ್ಬೇಕು ನೀನು. ರೇ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿ ನಿನ್ನ ರಾಜಕೀಯ ಬೇಳೆ ಬೇಯಿಸ್ಕೊಂಡು ನಾಲಾಯಕ್ತನ ಪ್ರದರ್ಶನ ಮಾಡೋದಲ್ಲ, ನಿಜವಾದ ಗಂಡಸ್ತನ ಪ್ರದರ್ಶನ ಮಾಡ್ಬೇಕಂದ್ರ ನಿನ್ನ ಮಕ್ಕಳಿಗೆ ದಲಿತ ಯುವತಿಯರನ್ನ ಮದುವೆ ಮಾಡುವುದರ ಜೊತೆಗೆ ನೂರು ಜೋಡು ಐನೂರು ಜೋಡು ಅಂತರ್ಜಾತಿ ವಿವಾಹನ ಮಾಡಿ ತೋರಿಸ್ ನೀನ್ ಗಂಡಸಾಗಿದ್ರ. ಇದು ಯಾವ್ದೋ ಒಂದು ಪಾರ್ಟಿ ಕಟ್ಟಿದಿಲ್ಲ, ಬಿ ಆರ್ ಪಿ, ಭಾರತ ರಾಷ್ಟ್ರಹಿತ ಪಾರ್ಟಿ. ಈ ಭಾರತ ಈ ಭಾರತ ರಾಷ್ಟ್ರದ ಹಿತ ಏನಾದ್ರೂ ಆಗಬೇಕಾಗಿದ್ರ ಈ ದೇಶದೊಳಗಡೆ ಜಾತಿ ಇರಬಾರ್ದು. ನೀವು ಸ್ಪಷ್ಟವಾಗಿ ಹೇಳ್ತೀರಿ, ಏ ನಾವು ಜಾತಿನೇ ಆಚರಣೆ ಮಾಡೋದಿಲ್ಲ. ಜಾತಿ ಆಚರಣೆ ಮಾಡೋದಿಲ್ಲ ಅಂದ್ರ ದಲಿತ ಹೆಣ್ಣು ಮಕ್ಕಳನ್ನ ನಿನ್ನ ಮನೆಯ ಸೊಸೆಯನ್ನಾಗಿ ಮಾಡ್ಕೋ ಯತ್ನಾಳ್. ಇದು ಓಪನ್ ಚಾಲೆಂಜ್ ದಲಿತ ಸಮಾಜದಿಂದ ನಿನಗ. ನೀನು ಮುಸಲ್ಮಾನರನ್ನ ಐದು ಲಕ್ಷ ಕೊಡ್ತಾನೆ ಅಂತ ಹೇಳ್ತೀಯಲ್ಲ, ನೀನು ಹಿಂದೂಗಳೇ ಎನ್ನುವಂತಹ ನಿನ್ನದೇ ಧರ್ಮದ ನಿನ್ನದೇ ಧರ್ಮದಲ್ಲಿ ಸಾವಿರಾರು ವರ್ಷಗಳಿಂದ ನೋವು ಅನುಭವಿಸ್ತಿರುವಂತಹ, ಕಷ್ಟ ಅನುಭವಿಸ್ತಿರುವಂತಹ, ಜಾತಿ ನಿಂದನೆ ಅನುಭವಿಸ್ತಿರುವಂತಹ, ಪ್ರತಿ ಹೆಜ್ಜೆಗೂ ಅವಮಾನ ಅಪಮಾನಗಳನ್ನ ಮಾಡ್ಕೊಳ್ತಿರುವಂತಹ ದಲಿತ ಹೆಣ್ಣು ಮಕ್ಕಳನ್ನ ಏನಾದ್ರೂ ನಿನ್ನ ಮಕ್ಕಳನ್ನ ನಿನ್ನ ಮಕ್ಕಳಿಗೆ ತಂದುಕೊಂಡು ಅವ್ರ ಜೊತೆ ನೀನು ಸಂಬಂಧ ಬೆಳೆಸಿದ್ದೀಯಾದ್ರೆ ಬಹುಶಃ ನಾನ್ ನಿನ್ನ ಗುಲಾಮನಾಗಿ ನಿನ್ನ ಮನೆ ಗೇಟ್ ಕೀಪರ್ ಕೆಲಸ ಮಾಡ್ತಾನೆ ಅನ್ನುವಂತ ಮಾತನ್ನ ಚಾಲೆಂಜ್ ನಿನಗೆ ವೇದಿಕೆ ಈ ಒಂದು ನ್ಯೂಸ್ ನ ಮೂಲಕ ನಿನಗೆ ಕೊಡಾಕತ್ತೀನಿ. ಕೊಡಬಾರ್ದು ಸುದ್ದಿ ಮಾಧ್ಯಮಗಳಲ್ಲಿ ಬಂದ, ಆದ್ರೆ ನೀವು ಮಾಡೋ ನಾಟಕಗಳು ಬಹಳಷ್ಟು ಮನುಷ್ಯಗೆ ನೋವು ತರ್ತಾವ ನಮಗೆ. ನೀವು ಆ ಹೋಟಿನ ಆಸೆಗಾಗಿ ಯಾವ್ದ್ಯಾವ್ದೋ ನಿಮ್ಮ ತೀಟೆ ತೀರ್ಸ್ಕೊಳ್ಳಾಕ ಇಂಥ ಹೇಳಿಕೆ ಕೊಡ್ತಿರಲ್ಲ. ಹಾ, ನಿಜವಾಗ್ಲೂ ಈ ದೇಶದಲ್ಲಿ ಮುಸಲ್ಮಾನರಿಗಿಂತ ಕ್ರಿಶ್ಚಿಯನ್ರಿಗಿಂತ ಅತಿ ಹೆಚ್ಚು ನೋವು ಕಷ್ಟ ಇವತ್ತಿಗೂ ನಾವು ದುಃಖದಲ್ಲಿರೋ ಕಾರಣ ಅಂದ್ರೆ ಇದೆ ನಿನ್ನ ಹಿಂದೂ ಸಮಾಜದ ಮೇಲ್ವರ್ಗ ಸವರ್ಣೀಯ ಜನರು. ಗೊತ್ತಾ ನಿನಗದ? ಗುಡಿ ಒಳಗ್ ಪ್ರವೇಶ ಇಲ್ಲ, ಮಂದಿರ ಒಳಗ್ ಪ್ರವೇಶ ಇಲ್ಲ, ಬೀದಿಗಳಿಗೆ ಪ್ರವೇಶ ಇಲ್ಲ, ಟಿಕೆಟ್ ಹಂಚಿಕೆ ಸರಿಯಾಗಿ ಆಗಂಗಿಲ್ಲ, ಅಧಿಕಾರ ಯಾವುದಕ್ಕೂ ಸರಿಯಾಗಿ ಕೊಡಂಗಿಲ್ಲ. ಯಾವ್ದೋ ಪಂಚಾಯತಿಗೋ ನಗರಸಭೆಗೋ ಪುರಸಭೆಗೋ ಅಧ್ಯಕ್ಷರಾಗಿದ್ರ ಅವ್ರ ಮೇಲೆ ದಬ್ಬಾಳಿಕೆ ಮಾಡುವ ಮೂಲಕ ನಿಮ್ಮ ಬ್ಯಾಳಿ ಬೇಯಿಸ್ಕೊಳ್ಳುವಂತಹ ಗೌಡ ಜನಾಂಗ ಅಂತ ಹೇಳಿ ಮೆರೆಯುವಂತ ನೀವು, ನೀನೇನಾದ್ರೂ ಹಿಂದೂ ಸಮಾಜವನ್ನ ಒಕ್ಕಟ್ಟು ಮಾಡುವಂತ ನಿನ್ನ ತಲೆಯಾಗಿದ್ರ ಮೊದಲು ನಿನ್ನ ಮನೆಯಿಂದ ಕ್ರಾಂತಿ ಪ್ರಾರಂಭ ಆಗ್ಲಿ. ಅಂದು ಬಸವಣ್ಣ ಕಂಡಿರ್ತಕ್ಕಂಥ ಕನಸು ಇಂದು ನಿಜ ಆಗಬೇಕಾದ್ರ ನಿನ್ನ ಇಬ್ರು ಮಕ್ಕಳಿಗೆ ದಲಿತ ಸಮಾಜದ ಯುವತಿಯರನ್ನ ನಿನ್ನ ಗಂಡಸ ಆಗಿದ್ರ ಅವ್ರನ್ನ ಮದುವೆ ಮಾಡ್ಕೊಂಡು ನಿಮ್ಮ ಮನೆ ಕರ್ಕೊಂಡು ಹೋಗಿ ನೋಡೋಣ. ಯತ್ನಾಳ್, ಮುಸಲ್ಮಾನರು ಬಹಳ ದೂರ ಆತು, ಯಾಕಂದ್ರೆ ಅವ್ರ ಧರ್ಮ ಬೇರೆ, ಅವ್ರ ಸಂಸ್ಕೃತಿ ಬೇರೆ, ಅವ್ರ ಪದ್ಧತಿ ಬೇರೆ. ನೀನು ಪೂಜೆ ಮಾಡ್ತೀವಿ, ಅವ್ರ ನಮಾಜ್ ಬೀಳ್ತಾರ. ಆ ನೀನು ಮಂದಿಗೆ ಟೋಪಿ ಹಾಕ್ತಿ, ಅವರು ಸ್ವಂತ ತಲೆಗೆ ಟೋಪಿ ಹಾಕೋತಾರ. ಅವರು ತಮ್ಮ ತಾವು ಟೋಪಿ ಹಾಕ್ತಾರ, ನೀ ಮಂದಿಗೆ ತಲೆಗೆ ಟೋಪಿ ಹಾಕ್ತಿ. ಧರ್ಮದ ಹೆಸರಿನ ಮೇಲೆ, ಜಾತಿ ಹೆಸರಿನ ಮೇಲೆ. ಆಗ ಹಾಗಾಗಿ ನಿನಗೆ ಓಪನ್ ಚಾಲೆಂಜ್. ನಿನ್ನಂತವರ ಹಿಂದುತ್ವದ ಹೆಸರನ್ನ ಹೇಳ್ಕೊಂಡು ಯಾವ್ಯಾವ ತಿರುಗಾಡ್ಕೋತ ಭಾಷಣ ಮಾಡಕತ್ತಿರಲ್ಲ, ನಿಮ್ಮೆಲ್ಲರಿಗೂ ಓಪನ್ ಚಾಲೆಂಜ್. ನಿಮ್ಮ ನಿಮ್ಮ ಊರುಗಳಿರುವಂತ ದಲಿತ ಹೆಣ್ಣು ಮಕ್ಕಳನ್ನ ನಿಮ್ಮ ಮನೆಗೆ ತೋರ ನಿಮ್ಮ ತಾಕತ್ತಿದ್ರ, ನಿಮ್ಮ ಗಂಡಸ್ತನ ಇದ್ರ, ನಿಮ್ಗೆ ಹಿಂದೂ ಸಮಾಜ ಮೇಲೆ ಪ್ರೀತಿ ಇದ್ರ, ಹಿಂದೂ ಸಮಾಜದಲ್ಲಿ ಜಾತಿನೇ ಇಲ್ಲ ಅಂತ ಹೇಳೋದಾದ್ರ ಈ ಕೆಲಸ ಮಾಡಿ ತೋರ್ಸು, ಅವಾಗ ನೀನ್ ಒಪ್ಕೋತಾನೆ ಯತ್ನಾಳ್. ಚೀ ತೂವ ತಗೊಳಕತ್ತಾರ ಜನ ನಿನಗ. ನಿನ್ನ ಪಕ್ಷ ನಿನಗ ಹೊರಗೆ ಹಾಕ್ತು, ಉಚ್ಚಾಟನೆ ಮಾಡಿ ಬಿಸಾಕ್ತ ಕಡೆ. ಈಗ ಯಾವ್ದೋ ಒಂದು ಪಕ್ಷ ಇದೆ, ಯಾವ್ದು ಬಿ ಆರ್ ಪಿ ಅಂತ. ಬಿ ಆರ್ ಪಿ ಅನ್ನುವಂತ ಭಾರತ ರಾಷ್ಟ್ರಹಿತ ಪಾರ್ಟಿ ಐತೆ. ಏ ಮರಾಯ, ಈ ಭಾರತದೊಳಗಿರ್ತಕ್ಕಂಥ ಜನರ ಹಿತ ಕಾಪಾಡ್ರಿ ಮೊದಲ. ಜನರ ಹಿತ ಕಾಪ ಇವತ್ತು ಹೇಳ ಹೆಸರಿಲ್ಲಾರ ಸೋಲ್ತೀನಿ, ಬರ್ದಿಟ್ಕೋ. ಇವತ್ತಿನ ದಿನ ಯಮನಪ್ಪ ಗುಣದ ಹೇಳುವಂತ ಹೇಳಿಕೆ, ಹೇಳು ಹೆಸರಿಲ್ಲದೆ ಸೋತು ಹೋಗುವ ಚರಿತ್ರೆಯಲ್ಲಿ ಇನ್ನೆಂದಿಗೂ ಯಾವ ಕಾಲದಲ್ಲಿ ಗೆಲ್ಲಲಾರದ ಕರಾಳವಾದಂತ ಇತಿಹಾಸ ನಿನ್ನ ಜೀವನದ ಆಗುದೈತಿ ಯತ್ನಾಳ್. ಏನ್ ತಿಳ್ಕೊಂಡಿನಿ? ಜನ ಮರಳಕರ ತಿಳ್ಕೊಂಡಿ? ನೀ ಏನೇನು ಮಾತಾಡ್ತಿಲ್ಲ ಅದಕ್ಕೆ ಜನ ಮರಳಕರ ತಿಳ್ಕೊಂಡಿ? ಏ ಮಾರಾಯ, ಇಂತಹ ಬೂಟಾಟಿಕೆಯನ್ನ, ಪುಂಡಾಟಿಕೆಯನ್ನ, ಯಾರ್ದೋ ಧರ್ಮದ ಅವಮಾನವನ್ನ, ಅತ್ಯಾಚಾರಗಳನ್ನ ಮಾಡೋದ್ ನಿಲ್ಲಿಸ್ರು. ಬಾಯಿ ತೆಗೆದಿಲ್ಲ ನೀವು. ಅಲ್ಲಿ ಧರ್ಮಸ್ಥಳದಲ್ಲಿ ಸೌಜನ್ಯ ಅಂತಹ ನನ್ನ ಅಕ್ಕಂಗಿಯರ ಮೇಲೆ ಅನ್ಯಾಯ ಅತ್ಯಾಚಾರ ಆದ್ರೆ ಇವತ್ತಿಗೂ ಬಾಯಿ ತೆಲಿಯರ ತೆಗಿಯಲಾರದಂತ ನಾಲಾಯಕರು ನೀವೆಲ್ಲ. ಹಿಂದುತ್ವದ ಹೋಟ್ಗಳು ಬೇಕು ನಿಮ್ಗ. ಹಿಂದೂ ಜನಾಂಗದ ರಕ್ಷಣೆ ನಿಮ್ಗೆ ಯಾವತ್ತೂ ಬೇಕಾಗಿಲ್ಲ. ಹಿಂದೂ ಧರ್ಮದ ಗುರುಗಳು ಬೇಕು ನಿಮ್ಗ. ಯಾಕಂದ್ರೆ ಅವ್ರ ಕಡೆ ಎಲ್ಲ ಭಕ್ತಾದಿಗಳು ಬಂದು ನಿಮ್ಗೆ ಹೋಟು ನೋಟು ಎಲ್ಲ ಕೊಡ್ತಾರಲ್ಲ ಅವ್ರ. ಆದ್ರೆ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂತ ಮುಗ್ಧ ಜನರ ಒಳ್ಳೆತನ ನಿಮ್ಗೆ ಬೇಕಾಗಿಲ್ಲ. ನಿಮಗೆ ಯಾವ್ದೋ ಒಂದು ವಿಷಯಕ್ಕೆ ಸಂಬಂಧ ಬರೇ ಹಿಂದೂ ಮುಸ್ಲಿಂ. ಅದಕ್ಕ ನಿನಗೆ ಚಾಲೆಂಜ್ ಮಾಡಕತ್ತೀನಿ, ಒಬ್ಬ ದಲಿತ ಸಮಾಜದವನಾಗಿ ನಿನಗೆ ಓಪನ್ ಚಾಲೆಂಜ್ ಇದು. ನೀನು ಮುಸಲ್ಮಾನರಿಗೆ ಹೆಂಗ ಐದು ಲಕ್ಷ ಕೊಡ್ತಾನೆ ಅಂತ ಹೇಳಿದೆಯಲ್ಲ, ಅದೇ ರೀತಿ ನಿನ್ನ ಮಕ್ಕಳ ಮದುವೆ ಇಬ್ರು ದಲಿತ ಯುವತಿಯರನ್ನ ನಿನ್ನ ಮನೆಗೆ ಸ್ವಶೇಂದ್ರನಾಗಿ ಕರೆಸಿಕೊಳ್ಳುವ ಮೂಲಕ, ಅದರೊಂದಿಗೆ ಒಂದು ನೂರು ಐದುನೂರು ಅಂತರ್ಜಾತಿ ವಿವಾಹವನ್ನ ಮಾಡುವ ಮೂಲಕ ನೀನ್ ನಿಜವಾಗ್ಲೂ ಹಿಂದೂ ಧರ್ಮದಲ್ಲಿ ಸಮಾನತೆ ತರವಿದ್ದೆ ಅಂದ್ರ, ಹಿಂದೂ ಧರ್ಮದ ರಕ್ಷಣೆ ಮಾಡವಿದ್ದೆ ಅಂದ್ರ ಇದನ್ನ ಮಾಡಂತೇಳಿ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Sangharsh news Karnataka.